ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಚಿಕ್ಕಮಾನಿಕೇತನ ಕಲ್ಯಾಣ ಮಂಟಪದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿ, ಉರಿಲಿಂಗ ಪೆದ್ದೇಶ್ವರ ಸಂಸ್ಥಾನ ಶಾಖಾ ಮಠ, ಗಾಂಧಿನಗರ, mysuru, ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಸಮಾಜ ಕಲ್ಯಾಣ ಸಚಿವರು ಹಾಗೂ mysuru ಜಿಲ್ಲಾ ಉಸ್ತುವಾರಿ ಸಚಿವರು, KARNATAKA ಸರ್ಕಾರ, mysuru, ಜಿಟಿ ದೇವೇಗೌಡ, ಶಾಸಕರು, ಚಾಮುಂಡೇಶ್ವರಿ ಕ್ಷೇತ್ರ, mysuru, ಎಆರ್ ಕೃಷ್ಣಮೂರ್ತಿ, ಮಾನ್ಯ ಶಾಸಕರು, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ, ಡಾಕ್ಟರ್ ಡಿ ತಿಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯರು, KARNATAKA ಸರ್ಕಾರ, ಎಂಕೆ ಸೋಮಶೇಖರ್, ಮಾಜಿ ಶಾಸಕರು, ಕೃಷ್ಣರಾಜ ಕ್ಷೇತ್ರ, mysuru, ಚಂದ್ರಶೇಖರ್ ಎಂವಿ, ಉಪಾಧ್ಯಕ್ಷರು, mysuru ವಕೀಲರ ಸಂಘ, mysuru, ಡಾಕ್ಟರ್ ಎಸ್ ರಂಗನಾಥಯ್ಯ, ತಜ್ಞ ವೈಜ್ಞರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು, mysuru ಗೌತಮಿ ಸಹಕಾರಿ ಆಸ್ಪತ್ರೆ, mysuru, doctor ಬಿಎಸ್ ಪುಷ್ಪಲತಾ ಕೆ ಅಪ್ಪಾಜಿ, ನಿವೃತ್ತ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಂಗಳೂರು, ಮಾಜಿ ಮೇಯರ್ ಪುರುಷೋತ್ತಮ್, ರಾಮಕೃಷ್ಣ ನಗರ ಸಿದ್ಧಾರ್ಥ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೆ ಅಪ್ಪಾಜಿ, ಮುಖಂಡರಾದ Shivamallu, Purushottam, S Chowdaiah, J Nagaraju, Shivamurthy Y Yalakkaiah, B M Nataraju, P Gurumurthy, C Somanna, S Rajeev, B P Prema ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ರಾಮಕೃಷ್ಣದ ನಗರದ್ದು ಹಾಗೂ ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಹಮ್ಮಿಕೊಂಡಿದ್ದೀವಿ ಈ ದಿನ. ಈ ಕಾರ್ಯಕ್ರಮ ಇತ್ ಇನ್ನು ನಮ್ಮ ಉಳಿದ ಸಂಘ ಸಂಸ್ಥೆಗಳ ಆಶ್ರಯದೊಡನೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಬೇರೆ ಸಂಘಗಳು ಮತ್ತು ಎಲ್ಲ ಸದಸ್ಯರು ಇದಕ್ಕೆ ಬಹಳ ಸಹಮತ ನೀಡಿದ ಕಾರಣ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ದಿನ. ಇದೇ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ಸನ್ಮಾನ್ಯ ಜ್ಞಾನಪ್ರಕಾಶ ಸ್ವಾಮೀಜಿಯವರು, ಆಮೇಲೆ ಸಚಿವರಾದ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಹಾಗೂ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಜಿ ಟಿ ದೇವೇಗೌಡರು ಹಾಗೂ ಮುಖ್ಯ ಅತಿಥಿಗಳಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರು ಹಾಗೂ ಸುನೀಲ್ ಬೋಸ್ರವರು, Doctor Yathindra Siddaramaiah, A R Krishnamurthy, doctor T ತಿಮ್ಮಯ್ಯನವರು, M K Somashekar ಅವರು, ಪುರುಷೋತ್ತಮರವರು, ಚಂದ್ರಶೇಖರ್ ಎಂ ಎ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಒಂದು ಇಬ್ಬರನ್ನು ನಾವು ಬಹಳ ಹಿರಿಯ ವ್ಯಕ್ತಿಗಳು, ಸನ್ಮಾನ್ಯ ಡಾಕ್ಟರ್ ಎಸ್ ರಂಗನಾಥಯ್ಯನವರು, ತಜ್ಞ ವೈದ್ಯರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು, mysuru ಗೌತಮ ಸಹಕಾರಿ ಆಸ್ಪತ್ರೆ mysuru. Doctor B S Pushpalatha K ಅಪ್ಪಾಜಿರವರು, ನಿವೃತ್ತ ನಿರ್ದೇಶಕರು, ಆರೋಗ್ಯ ಮತ್ತು ಕಲ್ಯಾಣ ಇಲಾಖೆ ನಿರ್ದ ಇದರು. ಅದಲ್ಲದೆ ಪ್ರತಿಭಾ ಪುರಸ್ಕಾರನು ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಕುಮಾರಿ ಅಪೇಕ್ಷಾ ಬಿ ನಂಜುಂಡಸ್ವಾಮಿ, ಸೋಮವಾರಪೇಟೆ, ಚಾಮರಾಜನಗರ ಜಿಲ್ಲೆ, ಪಿ ಯು ಸಿಯಲ್ಲಿ ಅತಿ ಹೆಚ್ಚಿನ ತೊಂಬತ್ತಾರು ಪರ್ಸೆಂಟ್ ಅನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿನಿಗೆ ನಾವು ಹಾಗೂ ಎಸ್ ಎಸ್ ಎಲ್ ಸಿಯಲ್ಲಿ Shri Pushpa bin Shri Raju, Ramakrishna Nagar, S S L ಸಿಯಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಬರೆದಂತ ಪಡೆದಂಥ ವಿದ್ಯಾರ್ಥಿನಿ, ಈ ಇಬ್ಬರಿಗೂ ಕೂಡ ಪ್ರತಿಭಾ ಪುರಸ್ಕಾರ ಮಾಡಿದ್ದೇವೆ. ಅಲ್ಲದೆ ಈ ಸಂಘದ ಆಡಳಿತ ಮಂಡಳಿ ಕೆ ಅಪ್ಪಾಜಿಯವರು, ಶಿವಮಲ್ಲು ಪುರುಷೋತ್ತಮರವರು, ಚೌಡಯ್ಯನವರು, ನಾಗರಾಜರವರು, ಶಿವಮೂರ್ತಿಯವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಹಕರಿಸಿದ್ದಾರೆ ಸಂಘದ ವತಿಯಿಂದ. ಹಾಗೂ ಸಂಯುಕ್ತ ಆಶ್ರಯದಲ್ಲಿ ಭಾಗವಹಿಸಿರುವಂತಹ ಸಂಘಗಳು ಅಂದರೆ ಸೌಹಾರ್ದ ಗೃಹ ನಿರ್ಮಾಣ ಸಹಕಾರ ಸಂಘ, ಜ ಜಿ ಬ್ಲಾಕು ರಾಮಕೃಷ್ಣ ನಗರ, ಪರಿಶಿಷ್ಟ ಜಾತಿ ನಾಗರಿಕ ಕ್ಷೇಮಾಭಿವೃದ್ಧಿ ಸಂಘ, ಬುದ್ಧ ಬಳಗ ದಟ್ಟಗಳ್ಳಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಂಘ ಕೋ ವಿಜಯನಗರ, ಪರಿಶಿಷ್ಟ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘ ವಿಜಯನಗರ. ಈ ನಾಲ್ಕು ಐದು ಸಂಘಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೆ ಕಾರಣರಾಗಿರ್ತಾರೆ. ಈ ಒಂದು ಕಾರ್ಯಕ್ರಮವು ಯಶಸ್ವಿ ಆಗಲು ಎಲ್ಲ ಬಂದಿರತಕ್ಕಂಥ ಮುಖ್ಯ ಅತಿಥಿಗಳು ಹಾಗೂ ನೆರೆದಿರ್ತಕ್ಕಂಥ ಸರ್ವ ಜನಾಂಗದ ಸಮುದಾಯದ ಜನತೆಗೆ ಈ ಕಾರ್ಯಕ್ರಮದ ಪರವಾಗಿ ಒಂದು ನ ಅಭಿನಂದನೆಗಳು ತಿಳಿಸಿ ಸಾಕು. ಸನ್ಮಾನ್ಯ ಶ್ರೀ ಯದುವೀರ್ ಅವರು, ಎಂ ಪಿ ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಬರ್ಲಿಕ್ಕೆ ಆಗಲಿಲ್ಲ ಈ ಕಾರ್ಯಕ್ರಮಕ್ಕೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ನಾನು ಅವ್ರಿಗೆ ಒಂದು ಧನ್ಯವಾದ ತಲುಪಿಸ್ತೇನೆ. ನಾನು ಡಾಕ್ಟರ್ ಹಿರಿಯಣ್ಣ, ಸಿದ್ಧ ಅಧ್ಯಕ್ಷರು, ಸಿದ್ಧಾರ್ಥ ಕ್ಷೇಮಾಭಿವೃದ್ಧಿ ಸಂಘ, ರಾಮಕೃಷ್ಣ ನಗರ, mysuru, ಯೋಜ ಇದು ಈ ಕಾರ್ಯಕ್ರಮ ಆಯೋಜಕರು.
ಸಮಯ ಆಗಿದೆ, ನಾನೇನು ಹೆಚ್ಚು ಮಾತಾಡಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಅಥವಾ ಜಾತಿ ಸಮೀಕರಣ ಸಭೆನೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆ, ಇದೇ ಬೇರೆ, ಅದೇ ಬೇರೆ, ಎರಡು ಡಿಫ್ರೆಂಟ್ ಇಶ್ಯೂಸ್. ಇದೊಂದು ಸ್ಮಾಲ್ ಇಶ್ಯೂ ಅಷ್ಟೇ.
Caste uh, survey or an internal reservation is a, a small issue. Baba Saheb Ambedkar never thought about the internal reservation, within reservation. No quota, within quota. It was his dream. Unfortunately, our fellow members thought that we are snatching their benefits. ಅವರ ಸವಲತ್ತುಗಳೆಲ್ಲ ನಾವೇ ಮಾಡ್ಕೊಂಡಿದ್ದೀವಿ ಅಂತ ನಿಮಗೆ ದೂರು. ನೀವು ಯಾರು ಏನಾದರೂ ಹೇಳ್ಕೊಳ್ಳಿ, ಊರ ಮೇಲೆ ಊರು ಬಿದ್ದರೆ ಶಾನ್ಭೋಗರಿಗೆಲ್ಲ ಸುಮ್ಮನೆ ಇದೆ. ಇವೆಲ್ಲ ಈ ಥರ ಇದೆ. ಉಳಿದವರೆಲ್ಲ ಅಗ್ರೆಸಿವ್ ಹೋಗ್ತಾ ಇದ್ದಾರೆ. ಈ ಸ್ಟ್ರೈಕ್ ಮಾಡ್ತಿರೋರು ನನ್ನ ಹತ್ರ ಬಂದಿದ್ದಾನೆ. ನಮ್ಮ ಗ್ರ್ಯಾಂಟ್ ಮತ್ತು ಸಮೇತ ಐವತ್ತು ಲಕ್ಷ ರೂಪಾಯಿ ನಾನೇ ಮಂಜೂರು ಮಾಡಿಕೊಟ್ಟಿದ್ದೀನಿ ಅವನಿಗೆ. ನನ್ನ ವಿರುದ್ಧನೇ ತುಂಬ ಚಳವಳಿ ಮಾಡ್ತಾ ಇದ್ದಾರೆ. For no reason, cause of action ಇಲ್ಲ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ಸ್ಟೇಟ್ ಗೌರ್ಮೆಂಟ್ ಆಯ್ತಪ್ಪ ಮಾಡ್ತೀವಿ ಅಂತ ಹೇಳಿದ್ವಿ, ಅದು ಮಾಡ್ಬೇಕಾದ್ರೆ ದತ್ತಾಂಶ ಬೇಕು ಅಂತ ಹೇಳಿದ್ವಿ. ದತ್ತಾಂಶ ಮಾಡ್ಬೇಕಾದ್ರೆ ಹೊಸ ಸರ್ವೆ ಆಗಿರ್ಬೇಕಲ್ಲ, ಯಾರ್ಯಾರು ಎಷ್ಟಿದ್ರು ಗೊತ್ತಿಲ್ಲ, ಯಾರು ಏನು ಗೊತ್ತೇ ಇಲ್ಲ ಈ KARNATAKAದಲ್ಲಿ, ದೇಶದಲ್ಲಿ. ನಮಗೆ ನಾವೇ ಇರೋದು ಆರು ಕೋಟಿ ಅಥವಾ ಏಳು ಕೋಟಿ, ನಾವು ಒಂದೂವರೆ ಕೋಟಿ ಇದೆ ಅಂತಾರೆ, ಇನ್ನೊಬ್ಬ ನಾವು ಎಂಬತ್ತು ಲಕ್ಷ ಇದೀವಿ ಅಂತಾರೆ, ಇನ್ನೊಬ್ಬ ಎರಡು ಹತ್ತತ್ರ ಇದೀವಿ ಅಂತಾರೆ. ಇದು ಲೆಕ್ಕ ಇರೋದು ಏಳು ಕೋಟಿ, ಲೆಕ್ಕ ಒಂದು ಹದಿನೈದು ಕೋಟಿ, without any proper survey.
Ambedkar ಸಾಹೇಬರು ಅವರ ಶ್ರಮದ ಬಗ್ಗೆ, ಅವರ ಸಾಧನೆ ಬಗ್ಗೆ, ಅವರ ಗುರಿಯ ಬಗ್ಗೆ, ಅವರು ಪಟ್ಟಿರ್ತಕ್ಕಂಥ ಶ್ರಮ ನೆನೆಸ್ಕೊಂಡ್ರೆ ನಾವು ನೀವು ಇವತ್ತು ದಿವಸ ಹೀಗೆ ಆರಾಮಾಗಿ ಕೂತಿದ್ದೀವಲ್ಲ, ಇದಕ್ಕೆ ಅವರ ಶ್ರಮ ಸಾಧ್ಯ. ಇವತ್ತು ದಿನ
ಅನೇಕ ವಿಚಾರಗಳು ಅದ್ರ ಮೇಲೆ ಬಹಳ ಇನ್ಫ್ಲೂಯೆನ್ಸ್ ಆಗಿದೆ. ಆ ಕಾರಣಕ್ಕಾಗಿ ಅಂಬೇಡ್ಕರ್ ಹೇಳಿದಂಥ ವಿಚಾರಗಳು ಸತ್ಯವಾದಂಥವು. ಅವರು ಕೂಡ ಯಾವತ್ತೂ ದೇವರ ಅಸ್ತಿತ್ವವನ್ನು ಒಪ್ಪಲಿಲ್ಲ. ಈ ಅಸಮಾನತೆ, ಈ ಅನ್ಯಾಯ, ಈ ದೌರ್ಜನ್ಯಗಳಿದ್ರೆ ಯಾವ ದೇವರು ಸಹಿಸ್ಕೊಳ್ತಾನೆ? ಅಥವಾ ದೇವರನ್ನು ನಾನು ಒಪ್ಕೊಂಡಿದ್ರಿಂದ ನನ್ನ ದೇವರು ಅಂತ ಯಾರು ಕರೀತಾರೆ? ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅವನ ಗೌರವ ಸಿಗಬೇಕು, ಅವನಿಗೆ ಸಮಾನತೆ ಸಿಗಬೇಕು. ಈ ದೇಶದ ತೊಂಬತ್ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಸಂವಿಧಾನದಿಂದ ಬೆಳಕನ್ನು ಕಂಡಿದ್ದಾರೆ. ಈ ದೇಶದ ಐವತ್ತು ಪರ್ಸೆಂಟ್ ಹೆಚ್ಚು ಮಹಿಳೆಯರು, ಇವನ್ ಬೇರೆ ಜಾತಿ ಮಹಿಳೆಯರು ಕೂಡ ಅಂಬೇಡ್ಕರ್ ಸಂವಿಧಾನದಿಂದ ಸಮಾನತೆಯನ್ನು ಕಂಡಿದ್ದಾರೆ.
ಬೆಳಗುವಂತಹ ಸಾಧ್ಯತೆ ಆಗಿದೆ.
ನಾನು ಅಧ್ಯಕ್ಷ ಆಗಿದ್ದೆ, ನಾನು ಯೋಚನೆ ಸಹಕಾರಿಯಾಗಿ ಒಂದೇ ಒಂದು ಯೂನಿಯನ್ ಅಲ್ಲಿ ಇಷ್ಟು ವರ್ಷ ಆದ್ರೂ ನೂರ ಇಪ್ಪತ್ತು ವರ್ಷ ಆದ್ರೂ ಒಬ್ಬ ಅಧ್ಯಕ್ಷ ಇಲ್ಲ. ನಾನು ರಾಜೀನಾಮೆ ಕೊಟ್ಟು ಬನ್ನೂರಿನ ನಂಜುಂಡಸ್ವಾಮಿ ಪದವೀಧರನ್ನ ರಾಜೀನಾಮೆ ಕೊಟ್ಟು mysuru ಜಿಲ್ಲೆ ಯೂನಿಯನ್ ಅಧ್ಯಕ್ಷ ಮಾಡಿದೆ. ಇವತ್ತು ಯಾರು ಮಾಡಿಲ್ಲ. ನಾನು ದಾಖಲೆ ಮಾಡಬೇಕು ಅಂತ ಮಾಡಿ ತೋರಿಸ್ಬೇಕು ಅಂತ ಮಾಡಿ ತೋರಿಸ್ದೆ. ಈ ರೀತಿ ಯಾವತ್ತೂ ಕೂಡ ನಮ್ಗೇನು ಅಧಿಕಾರ ಬಂದಿದೆ ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಬಲದಿಂದ ಅದನ್ನ ನಾವೆಷ್ಟು ಸಾಧ್ಯ ಹತ್ತು ಪರ್ಸೆಂಟ, ಇಪ್ಪತ್ತು ಪರ್ಸೆಂಟ, ಮೂವತ್ತು ಪರ್ಸೆಂಟ, ಐವತ್ತು ಪರ್ಸೆಂಟ ಅದನ್ನು ಮಾಡಿ ಮಾಡುವ ಮೂಲಕ ನಾವು ಕೃತಜ್ಞರಾಗಕ್ಕೆ ಹೊರತು ಬರೀ ಭಾಷಣಗಳಿಂದ ಅಥವಾ ನೀವಾದರೂ ಕೂಡ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಮಲ್ಲಿರ್ತಕ್ಕಂಥ ಅಧಿಕಾರ ಇ ಆಗಿರ್ತೀರಿ, ಸಿ ಒ ಆಗಿರ್ತೀರಿ. ನಮ್ಮ ಶಿವಕುಮಾರ್ I A S ಆಗಿದ್ರು, ಅವರೇ ಇಂಗ್ಲೀಷು ನಮ್ಮ ಶಿವರಾಮವ್ರನ್ನ ಹೋರಾಟ ಮಾಡ್ಕೊಂಡು ದಲಿತರಿಗೆ ಎಲ್ಲೆಲ್ಲಿ ಬೀದಿ ಇದೆ ಒಬ್ಬ ದೊಡ್ಡ ಮಹಾನಾಯಕ ಕೆಲಸ ಮಾಡೋರು ಅಧಿಕಾರಿಯಾಗಿ ಶಿವರಾಮ್ ಅವರು. ನನ್ನ ಮುಂದೆ ನನಗೆ ಗೊತ್ತಿದೆ ನಗರ ಪಾಲಿಕೆ ಆಯುಕ್ತರಿಗೆ ಏನೇನು ಮಾಡೋದು ಅಂತೇಳಿ, ಪುರುಷೋತ್ತಮರು ಏನೇನು ಮಾಡೋದು ಅಂತೇಳಿ. ಆ ರೀತಿ ಅಧಿಕಾರ ಸಿಕ್ಕಿದಾಗ ಆ ಬಡವರುಗಳನ್ನ ಗುರುತಿಸಿ ಒಂದು ಮನೆ, ಇವತ್ತು ನಿವೇಶನ ಇಲ್ಲ, ಯಾವ್ದೋ ಜೀತ ಬಿದ್ದವ್ರೆ, ಯಾವ್ದೋ ಜೀವನ ಮೇಲೆ ಬಿದ್ದವ್ರೆ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ, ಆ ಕೆಲಸವನ್ನು ಯಾರು ಮಾಡಬೇಕು? ಬರೀ ಸರ್ಕಾರನೇ ಮಾಡಲ್ಲ, ಅಧಿಕಾರಿಗಳನ್ನ ನಾವು ಕೂಡ ಮಾಡಬೇಕು. ಪ್ರತಿಯೊಬ್ಬರ ಜವಾಬ್ದಾರಿ ಇದೆ. ಆ ಬಡವರನ್ನ ಗುರುತಿಸಿ ಬೇಯಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಿದಾಗ ಮಾತ್ರ ಇದಕ್ಕೆ ಅರ್ಥ ಪೂರ್ಣ ಆಗುತ್ತೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಆರು ಗಂಟೆಗೆ ನಾಲ್ಕೂವರೆ ಕಾಯ್ತಿದ್ದೆ.
ಅಲ್ಲಿ ಪೀಠಿಕೆ ಇದೆ, ಸಂವಿಧಾನ ಪೀಠಿಕೆಯನ್ನು ಅಲ್ಲಿ ಇಟ್ಟಿದ್ದೀವಿ. ಆ ಸಂವಿಧಾನ ಪೀಠಿಕೆ ಕಾಂಗ್ರೆಸ್ ಕಾಂಗ್ರೆಸ್ ಪೀಠಿಕೆನಾದ್ರು ಅಥವಾ ಬಿಜೆಪಿ ಪೀಠಿಕೆನಾದ್ರು ಅಥವಾ ಜೆಡಿಎಸ್ ಪೀಠಿಕೆನಾದ್ರು, ಸಂವಿಧಾನ ಪೀಠಿಕೆ ಭಾರತದ ಘನತೆ ಮತ್ತು ಭಾರತದ ಏಕತೆ ಮತ್ತು ಭಾರತದ ಸಮಗ್ರತೆಯನ್ನು ಎತ್ತಿರ್ತಕ್ಕಂಥ ಪೀಠಿಕೆಯನ್ನ mysuru ತಂದು ಮೈಸೂರಲ್ಲಿ ನಿಂತ್ಕೊಂಡು ಇದು ಕಾಂಗ್ರೆಸ್ ಪೀಠಿಕೆ ಅಂತಕ್ಕಂಥ ವಿಷಯವನ್ನು ಪ್ರಸ್ತಾಪ ಮಾಡ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ. ಇದು ಏನನ್ನ ಸೂಚಿಸುತ್ತೆ ಅಂತಕ್ಕಂಥದ್ರ ಬಗ್ಗೆ ನಾವು ಬಹಳ ಎಚ್ಚರಿತ ಪ್ರಜ್ಞೆಯಿಂದ ಯೋಚನೆ ಮಾಡಬೇಕಾಗಿದೆ. ಈ ಪೀಠಿಕೆ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರ ಹೃದಯ ಅಂತ ಪೀಠಿಕೆಯ ಬಗ್ಗೆ ಅವಹೇಳನವಾಗಿ ಮಾತನಾಡುವುದು ಸಹ ಸಡೇಶನ್, ರಾಷ್ಟ್ರದ್ರೋಹ. ಪೊಲೀಸ್ ಇಲಾಖೆಯವರು ಈಗಾಗಲೇ ಸುಮೋಟ ಕೇಸ್ನ ದಾಖಲು ಮಾಡಬೇಕು ಅವ್ರ ಮೇಲೆ. ಜೊತೆಗೆ ಇವತ್ತೇನು ಪ್ರಜ್ಞಾವಂತರು ನಾವೆಲ್ಲ ಇಲ್ಲಿ ಸಿದ್ಧಾರ್ಥ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಹಿರಿಯ ಕಿರಿಯ ಎಲ್ಲ ನೌಕರ ಬಂಧುಗಳನ್ನೆಲ್ಲ ಸೇರಿದ್ದೀವಿ. ನಾವು ಈ ಸಂವಿಧಾನದ ಆಶಯಗಳು ಏನು ಓದಿದ್ರಿ ನೀವು ಪೀಠಿಕೆಯಲ್ಲಿ, ಆ ಸಂವಿಧಾನದ ಆಶಯಗಳು ಏಕತೆ ಮತ್ತು ಅಖಂಡತೆ ಮತ್ತು ಸಮಗ್ರತೆಯ ಬಗ್ಗೆ ಬಾಬಾ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಹುಡುವಾಗಲೂ ಭಾರತೀಯ, ನಾನು ಸಾಯುವಾಗಲೂ ಭಾರತೀಯ ಅಂತ. ಇಂಥ ಒಬ್ಬ ಮಹಾನ್ ಶ್ರೇಷ್ಠ ರಾಷ್ಟ್ರ ಪ್ರೇಮಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ನೀವು ಮಾಡ್ತಾ ಇದ್ದೀರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.